ಅಮ್ಮನ ಮಡಿಲು ಸ್ವರ್ಗದ ಹಾಗೆ, ಅಮ್ಮನ ನುಡಿಯು ಜೇನಿನ ಹಾಗೆ, ಅಮ್ಮನು ನನ್ನ ಪ್ರಾಣದಂತೆ, ಬೇರೇನು ನಾ ಕೇಳೆನು. ಎಂದೆಂದು ಜೊತೆಯಲಿ ಹೀಗೆ ಇರುವಾಸೆ ನನಗಿಂದು ಅಮ್ಮ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕಾಣದಂತೆ ಮಾಯವಾದನು ಅಮ್ಮ ನಮ್ಮಮ್ಮ. ಕಣ್ಣಿಗೆ ಕಾಣುವ ದೇವರೆಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ದೇವತೆಯಂತೆ ಭೂಮಿಗೆ ಬಂದಳು, ಪ್ರೇಮದ ಸಿರಿಯ ನನಗಾಗಿ ತಂದಳು. ದೇವತೆಯಂತೆ ಭೂಮಿಗೆ ಬಂದಳು, ಪ್ರೇಮದ ಸಿರಿಯ ನನಗಾಗಿ ತಂದಳು. ನನ್ನಲ್ಲಿ ಆನಂದ ತುಂಬಿ, ನನ್ನಲ್ಲಿ ಆನಂದ ತುಂಬಿ, ಸವಿ ಮಾತಿನ ಸುಖ ನೀಡುತ್ತಾ, ಸವಿ ಮಾತಿನ ಸುಖ ನೀಡುತ್ತಾ. ತಾಯಿಯನ್ನು ಪ್ರೀತಿಸಿ, ಗೌರವಿಸಿ, ಸನ್ಮಾನಿಸಿ. ಧನ್ಯವಾದ. ಅಮ್ಮನ ಮಡಿಲು ಸ್ವರ್ಗದ ಹಾಗೆ, ಅಮ್ಮನ ನುಡಿಯು ಜೇನಿನ ಹಾಗೆ, ಅಮ್ಮನು ನನ್ನ ಪ್ರಾಣದಂತೆ, ಬೇರೇನು ನಾ ಕೇಳೆನು. ಎಂದೆಂದು ಜೊತೆಯಲಿ ಹೀಗೆ ಇರುವಾಸೆ ನನಗಿಂದು ಅಮ್ಮ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕಾಣದಂತೆ ಮಾಯವಾದನು ಅಮ್ಮ ನಮ್ಮಮ್ಮ, ಕಣ್ಣಿಗೆ ಕಾಣುವ ದೇವರೆಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ದೇವತೆಯಂತೆ ಭೂಮಿಗೆ ಬಂದಳು, ಪ್ರೇಮದ ಸಿರಿಯ ನನಗಾಗಿ ತಂದಳು. ದೇವತೆಯಂತೆ ಭೂಮಿಗೆ ಬಂದಳು, ಪ್ರೇಮದ ಸಿರಿಯ ನನಗಾಗಿ ತಂದಳು. ನನ್ನಲ್ಲಿ ಆನಂದ ತುಂಬಿ, ನನ್ನಲ್ಲಿ ಆನಂದ ತುಂಬಿ, ಸವಿ ಮಾತಿನ ಸುಖ ನೀಡುತ್ತಾ, ಸವಿ ಮಾತಿನ ಸುಖ ನೀಡುತ್ತಾ.
ತಾಯಿಯನ್ನು ಪ್ರೀತಿಸಿ, ಗೌರವಿಸಿ, ಸನ್ಮಾನಿಸಿ. ಧನ್ಯವಾದ. ನಮಸ್ಕಾರ, ಲೀಲಾವತಿ ಸ್ಮಾರ್ಟ್ ಟೀಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಅಮ್ಮನ ಬಗ್ಗೆ ಒಂದು ಹಾಡು ಹೇಳ್ತಾ ಇದ್ದೀನಿ. ಇದು ತುಂಬ ಸೆಂಟಿಮೆಂಟ್ ಒಂದು ಹಾಡು. ಇದು ನೀವು ನನ್ನ ಜೊತೆ ನೀವು ಹಾಡ್ಬೋದು, ಪ್ರೊನೌನ್ಸಿಯೇಷನ್ ಬರುತ್ತೆ ಮತ್ತು ತಾಯಿ ಒಂದು ಮೌಲ್ಯನೂ ಸಹ ನಮಗೆ ಇದು ತಿಳಿಸ್ಕೊಡುತ್ತೆ. ಬನ್ನಿ ಆದರೆ ಶುರು ಮಾಡೋಣ ವೀಡಿಯೋನ. ನನ್ನ ವೀಡಿಯೋನ ನೀವು ಫಸ್ಟ್ ಟೈಮ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬನ್ನಿ ಶುರು ಮಾಡೋಣ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ದೇವತೆಯಂತೆ ಭೂಮಿಗೆ ಬಂದಳು, ಪ್ರೇಮದ ಸಿರಿಯ ನನಗಾಗಿ ತಂದಳು. ದೇವತೆಯಂತೆ ಭೂಮಿಗೆ ಬಂದಳು, ಪ್ರೇಮದ ಸಿರಿಯ ನನಗಾಗಿ ತಂದಳು. ನನ್ನಲ್ಲಿ ಆನಂದ ತುಂಬಿ ಒಳ್ಳೊಳ್ಳೆ ಕಥೆಯನ್ನು ಹೇಳಿ, ಉಲ್ಲಾಸ ಸಂತೋಷ ತಂದಳು, ಉಲ್ಲಾಸ ಸಂತೋಷ ತಂದಳು. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಅಮ್ಮನ ಮಡಿಲು ಸ್ವರ್ಗದ ಹಾಗೆ, ಅಮ್ಮನ ನುಡಿಯು ಜೇನಿನ ಹಾಗೆ, ಅಮ್ಮನ ಮಡಿಲು.